R C B ಟೀಮ್ಗೆ ಒಂದು ಸಾಂಗ್ ಸಾಂಗಿಗೆ ಧ್ವನಿ ಆಗೋ ಮೂಲಕ.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಹಾಡೋ ಹವ್ಯಾಸ ನನಗಿಲ್ಲ. ಆಮ್, ಇದೆಲ್ಲ ವಿಷನ್ ಎಲ್ಲ ಇವ್ರದ್ದು, ಯೋಗರಾಜ್ ಭಟ್ ಸರ್ದೇನೆ. ಫೋನ್ ಮಾಡಿ ಆ, ಏನೋ ಒಂದು ಸ್ವಲ್ಪ ಗೀಚಿದ್ದೀನಿ, ಬಂದು ಮೈಕ್ ಮುಂದೆ ಬಡ್ಕೋತೀಯ ಅಂದರು. ಸರಿ ಟ್ರೈ ಮಾಡೋಣ ಅಂದ್ಕೊಂಡು ಬಂದು ಟ್ರೈ ಮಾಡಿದ್ದಿತ್ತು. ಎಂಕರೇಜ್ ಮಾಡಿದ್ರು ಎ ಪಿ ಅರ್ಜುನ್ ಸರ್ ಆಗಿರ್ಬೋದು ಆ್ಯಂಡ್ ನಮ್ಮ ಆ, ಭಟ್ರವರಾಗಿರ್ಬೋದು, ಎಂಕರೇಜ್ ಮಾಡಿದ್ರು. ತಪ್ಪಿದ್ರೆ ಅಫ್ಕೋರ್ಸ್ ಫಸ್ಟ್ ಟೈಮ್ ಹಾಡಿದ್ದಿತ್ತು, ಬೇಗ ಆಯಿತು ಅಂತ ಒಂದು. ಆಮ್, ನನಗೆ ಪರ್ಸ್ನಲಿ ಒಬ್ಬ ಆರ್ ಸಿ ಬಿ ಫ್ಯಾನ್ ಆಗಿ I thoroughly enjoyed the lyrics. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಇವ್ರದ್ದು ವಿಷನ್, ಆರ್ ಸಿ ಬಿ ಸಾಂಗ್ದು ವಿಷನ್ನು ನಮ್ಮ ಕೈಲಿ ಹಾಡಿಸ್ಬೇಕು ಅಂತ ಅನ್ಕೊಂಡಿದ್ದಿತ್ತು. ಸೊ ಎಲ್ಲ ಕ್ರೆಡಿಟ್ಸು ಇವ್ರಿಗೆ ಹೋಗ್ಬೇಕು.
ಸರ್
ಬಡ್ಕೊಂಡ್ರ ಹಾಡಿದ್ರ?
ಅದು ಎರಡೂ ಮಾಡಿದೆ.
ಬಡ್ಕೊಳ್ಳೋ ತರ ಆಡಿದ್ದಾರೆ. ಬಡ್ಕೊ
ಎಷ್ಟು ಟೇಕ್ ತಗೊಂಡ್ರು ಸರ್ ಇವಾಗ ಇಲ್ಲಿ?
ಜಾಸ್ತಿ ಟೇಕ್ಸ್ ಏನ್ ತಗೊಳ್ಳಿಲ್ಲ, ಒನ್ ಆರ್ ಟೂ ಟೇಕ್ಸ್.
ಜಾಸ್ತಿ
ಎಲ್ಲ ಎಲ್ಲ ಓಕೆ. ಅಂದ್ರೆ ಫಸ್ಟ್ ಟೈಮ್ ಆಡಿರೋ ತರ ಇರ್ಲಿಲ್ಲ, ತುಂಬಾ ಚೆನ್ನಾಗಿತ್ತು.
ಸರ್, ಆರ್ ಸಿ ಬಿ ಅಂದ್ರೆ ನಿಮ್ಗೆ ಪರ್ಸ್ನಲಿ ಎಷ್ಟು ಕನೆಕ್ಟಿವಿಟಿ ಇದೆ ಸರ್?
ಹದಿನಾರು ವರ್ಷದಿಂದ ಆಗದೆ ಇರೋದು ಈ ವರ್ಷ ಆಗೇ ಆಗತ್ತೆ. ಈ ಸರಿ ಕಪ್ ಗೆದ್ದೇ ಗೆಲ್ತೀವಿ.
ನಾಳೆ
ಕಪ್ ನಮ್ದೇ ಅಲ್ಲ,
ಹ್ಮ್
first match
ನಮ್ಮದು.
ಹಾ
R C B versus C S K ಇದೆ ಚೆನ್ನೈಯಲ್ಲಿ. So first match R C B win ಆಗುತ್ತೆ ಸರ್?
ಅಲ್ಲ, ಕಪ್ ಗೆಲ್ಬೇಕು ಅಂದ್ರೆ ವಿನ್ ಆಗ್ಲೇಬೇಕಲ್ಲ, ಸೊ ವಿನ್ ಆಗೇ ಆಗುತ್ತೆ.
ಅಲ್ಲ, ಯೂಶಲಿ ಫಸ್ಟ್ ಮ್ಯಾಚ್ ಸೋತೋದಾಗ ಇದು ದೇವ್ರಿಗೆ ಅಂತ ಎಲ್ಲರೂ ಹೇಳ್ತಾ ಇರ್ತಾರಲ್ಲ.
ಏ ಅವೆಲ್ಲ ಇಲ್ಲ, ದೇವ್ರಿಗೆ ದಿಂಡ್ರಿಗೆ ಅನ್ಕೊಂಡಲ್ಲ.
ಈ ಸರಿ ದೇವ್ರಿಗೆ.
ಡೆಫಿನೆಟ್ಲಿ ಗೆಲ್ಲತ್ತೆ, ಯಾಕೆಂದ್ರೆ ಟೀಮ್ ಚೆನ್ನಾಗಿದೆ ಆ್ಯಂಡ್ ಆಲ್ಸೋ ಒಂದು ವೈಬ್ಸ್ ಇದೆ. ಆ, ನಮ್ಮ ಕೊಹ್ಲಿಯವರು ಸಿಕ್ಸ್ಟೀನ್ ಇಯರ್ಸಿಂದ ಸೇಮ್ ಟೀಮಲ್ಲಿದ್ದಾರೆ. ಪ್ರತಿ ಸರಿ ನಮ್ದಂಗೆ ಈ ಸರಿನೂ ಅಫ್ಕೋರ್ಸ್ ನಮ್ಗೆ ಈ ಸಲ ಕಪ್ ನಮ್ಮದೇ.